ಸರ್ಕಾರ ಇವತ್ತು ನಮ್ಮ ಸರ್ಕಾರ ಇವತ್ತು ಐವತ್ತು ಸಾವಿರ ರೂಪಾಯಿ ಒಂದು ಜೊತೆ ಒಂದು ಜೋಡಿಗೆ ಗಂಡು ಹೆಣ್ಣಿಗೆ ಐವತ್ತು ಸಾವಿರ ರೂಪಾಯಿ ಇವತ್ತು ಸರಳ ವಿವಾಹಕ್ಕೆ ಯಾವುದೇ ರೀತಿಯ ದಳ್ಳಾಳಿ ಇಲ್ಲ, ಕಮಿಷನ್ ಇಲ್ಲ, ಮಧ್ಯವರ್ತಿಗಳು ಇಲ್ದೇನೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ನೇರವಾಗಿ ಅವ್ರ ಅಕೌಂಟ್ಗೆ ಕೊಡ್ತಾ ಇದ್ದಾರೆ. ಮದುವೆಗೆ ಬೇಕಾದಂಥ ಕೆಲವು ಸಾಮಗ್ರಿಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಒಂದು ಮಂಚ, ಒಂದು ಬೀರು, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ಹಾಸಿಗೆ, ರಗ್ಗು, ಮ್ಯಾಟ್ರಿಸಮ್, ಮತ್ತು ಅವ್ರಿಗೆ ಪಾತ್ರೆ ಸಾಮಾನುಗಳು, ಮತ್ತು ಅವ್ರಿಗೆಲ್ಲ ಕಾಲ್ಗೆ ಚೈನು, ಮತ್ತು ಆ ಹುಡುಗನಿಗೆ ವಾಚ್ ಕೊಡುವಂಥದ್ದು, ಹೆಣ್ಮಗುಗೆ ನಾಲ್ಕು ಜೊತೆ ಬಟ್ಟೆ, ಗಂಡು ಮಗುಗೆ ಮೂರು ಜೊತೆ ಬಟ್ಟೆ, ಅವ್ರಿಗೆ ಬೇಕಾದಂಥ ಕಾಲುಂಗುರ, ಕಾಲು ಚೈನು, ಎಲ್ಲ ರೀತಿಯಾದಂಥ ಸೌಲಭ್ಯಗಳನ್ನು ಮಾಡಬೇಕು. ಅವರು ಕೂಡ ನಮ್ಮಂಗೆ ಒಂದು ರೀತಿಯಲ್ಲಿ ಸಂತೋಷವಾಗಿ ಇರಬೇಕು ಅಂತ ಹೇಳಿ, ಬಡತನ, ನಾವು ಬಡವರು ಅನ್ನುವಂಥ ಭಾವನೆ ಅವ್ರು ಮೂಡಬಾರ್ದು, ಅವ್ರು ನಾವು ಅವರೆಲ್ಲರೂ ಕೂಡ ಸಮಾನರು ಅಂತ ಹೇಳಿ ಒಂದು ಒಂದು ಭಾವನೆ ಬರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.